ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿನೋದ್ ರಾಜ್, ದಿವಂಗತ ಡಾಕ್ಟರ್ ಎಂ ಲೀಲಾವತಿಯವರ ಮಗ. ನನ್ನ ತಾಯಿಯವರು ರೈತ ಮಹಿಳೆಯವರು. ನನ್ನನ್ನು ರೈತನಾಗಿ ಮಾಡಬೇಕು ಅಂತಂತ ಹೇಳಿಬಿಟ್ಟು ತುಂಬ ಒದ್ದಾಡ್ಬಿಟ್ರು ಜೀವನದಲ್ಲಿ. ಏನು ನೀನು ಇದಕ್ಕಿನ್ನ ಪರಪ್ಪನ ಅಗ್ರಹಾರನೇ ಎಷ್ಟೋ ಚೆನ್ನಾಗಿತ್ತಲ್ಲಮ್ಮ, ಏನಾದರೂ ಮಾಡಿ ಅಲ್ಲಾದರೂ ಕೂತಿ ರಾಗಿ ಮುದ್ದೆ ಕೊಡೋರು, ಅಲ್ಲೇ ಚೆನ್ಕೆ ತಗೊಂಡು ಅಗದ್ಬಿಟ್ಟು ಏನಾದರೂ ಕೆಲಸ ಮಾಡ್ಬೋದಾಗಿತ್ತು, ಇದು ಯಾವುದಮ್ಮ ಕಷ್ಟ ಇದು ಅಂತಂತ ಹೇಳಿದೆ ನಾನು. ಅವ್ರು ಯಾಕೆ ಒದ್ದಾಡಿದ್ರು ಅಂತಂತ ಹೇಳ್ಬಿಟ್ಟು ಈಗ ಅವರು ನನ್ನ ಜೊತೆ ಇಲ್ಲ. ಪ್ರತಿ ಹೆಜ್ಜೆಯಲ್ಲೂ ಅವರು ನಟ್ಟಿರ್ತಕ್ಕಂಥ ಈ ಗಿಡ ಮರಗಳು, ಅವರು ಓಡಾಡಿರುವಂಥ ಈ ಮಣ್ಣು, ಪ್ರತಿ ಹೆಜ್ಜೆಯಲ್ಲೂ ನಾನು ಅವರ ಒಂದು ಪ್ರೀತಿನ ನಾನು ಅನುಭವಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ತಕ್ಕ ಮಟ್ಟಿಗೆ ಜೀವನ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ.
ಅಮ್ಮ ನನ್ನೀ ಜನುಮ ವರದಾನವಮ್ಮ.
ಅದು ನಿಜವಾಗ್ಲೂ ಸತ್ಯ. ಯಾರು ನಮಗೆ ಶ್ರೇಷ್ಠ ಮಿತ್ರ ಅಂತಂತ ಹೇಳಿದ್ರೆ, ಇವತ್ತು ಯಾರನ್ನ ನಾವು ಹಗಲೆಲ್ಲ ತುಳ್ಕೊಂಡು ನಡೀತಾ ಇದ್ದೀವೋ ಆ ಭೂಮಿ, ಭೂಮಿ ತಾಯಿ, ಅದೇ ನಮ್ಗೆ ಶ್ರೇಷ್ಠ ಮಿತ್ರ, ನಮ್ಮ ತಾಯಿ ಅಂತ ನಾವು ಭಾವಿಸ್ಕೊಂಡು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜನ್ಮ ಕೊಟ್ಟ ತಾಯಿ
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ನೀಡಿದ ಮೇಲೆ ನಮ್ಮನ್ನು ಹೊತ್ಕೊಳ್ಳೋಳು ಭೂಮಿ ತಾಯಿ. ನಮ್ಮ ನಿಧನದ ನಂತರ ಮತ್ತೆ ಅವಳು ತನ್ನ ಗರ್ಭಕ್ಕೆ ಸೇರಿಸ್ಕೋತಾಳೆ ಭೂಮಿ ತಾಯಿ. ಒಬ್ಬರದಲ್ಲ, ಇಬ್ಬರದಲ್ಲ, ಈ ವಿನೋದ್ ರಾಜಲ್ಲ, ಯಾವ ರಾಜಲ್ಲ, ಯಾರೂ ಅಲ್ಲ, ಯಾವ ಮಹಾರಾಜನೂ ಅಲ್ಲ. ಇತಿಹಾಸಗಳಿದೆ. ನಿಂತಿರುವಂಥ ಈ ಭೂಮಿ ಇದು ರುದ್ರಭೂಮಿನೇ. ನಾವು ತುಂಬ ಚೆನ್ನಾಗಿರ್ಬೇಕು, ಸರಿಯಾಗಿರ್ಬೇಕು. ಇಲ್ಲಿ ಏನು ಸ್ಮಶಾನ ಇಲ್ಲ, ಅದಿಲ್ಲ, ಇದಿಲ್ಲ. ಎಲ್ಲಿ ಸ್ಮಶಾನ ಇಲ್ಲ? ನೀನೇನು ಕಂಡೆ, ನಾನೇನು ಕಂಡೆ, ನೀನೇನು ತಿಳ್ಕೊಂಡೆ, ನಾನೇನು ತಿಳ್ಕೊಂಡೆ. ಬಾಳುವಂಥ ಅವಧಿನೇ ಒಂದಷ್ಟು ಅವಧಿ. ಎಷ್ಟನೇ ಇಸ್ವಿನಲ್ಲಿ ಹುಟ್ಟಿದೆ ಅಂದರೆ ನಾನು 67ನೇ ಇಸ್ವಿ ಹುಟ್ಟಿದೆ. ಹಂಗಾರೆ ನನ್ನ ತಂದೆ ತಾಯಿ ಯಾವಾಗಲೂ ಹುಟ್ಟಿದ್ರು, ಅವ್ರಿಗೆ ಮುಂಚೆ ಇನ್ಯಾರೋ ಹುಟ್ಟಿದ್ರು, ಅವ್ರಿಗೆ ಮುಂಚೆ ಇನ್ಯಾರೋ ಹುಟ್ಟಿದ್ರು, ಇನ್ನೆಷ್ಟು ಜನ ಹುಟ್ಟುತ್ತಾ ಹೋಗ್ತಾರೋ ಸಾಯ್ತಾ ಹೋಗ್ತಾರೋ. ಹಂಗಾರೆ ಈ ಭೂಮಿ ಯಾವ ಭೂಮಿ ಇದು? ಇದು ರುದ್ರಭೂಮಿ. ನಮ್ಮನ್ನು ತಗೊಂಡು ಭೂಗರ್ಭದಲ್ಲಿ ಸೇರಿಸ್ಕೊಳ್ಳುವಂಥ ಭೂಮಿ ಇದು. ಅಂಥ ಒಂದು ಫಲವತ್ತಾದ ಭೂಮಿ ನಮಗೆ ಸುದೀರ್ಘವಾದ ಆಯುಷ್ ಕೊಡ್ತದೆ, ಆಮ್ಲಜನಕ ಕೊಡ್ತದೆ. ನಾವು ಎಷ್ಟು ಮಾಡಿದ್ರು, ನಾವು ಎಷ್ಟು ಯುದ್ಧಗಳು ಮಾಡಿದ್ರು, ಏನೇ ಮಾಡಿದ್ರು ಅದನ್ನೆಲ್ಲ ಹೊಗೆನೆಲ್ಲ ಅದು ಎಳ್ಕೊಂಡು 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 ಅದರ ರೂಪದಲ್ಲೇ ಅದು ಸರಿ ಮಾಡಿ ಮತ್ತೆ ನಮ್ಮನ್ನು ಪ್ರೀತಿಯಿಂದ ಪೋಷಿಸ್ತದೆ. ತಾಯಿನ ನೀವೆಷ್ಟು ಬೈರಿ, ಎಷ್ಟು ಉಗಿರಿ, ಹೆಚ್ಚು ಕಡಿಮೆ ಕೈ ಮಾಡಿಬಿಡ್ರಿ, ಅಯ್ಯೋ ನನ್ನ ಮಗನಿಗೇನೋ ಮಾಡಬೇಡಿ ಅಂತೇಳಿ ಕಷ್ಟಪಟ್ಟು ಗುದ್ಲಿ ತಗೊಂಡು ಸ್ವಲ್ಪ ಭೂಮಿ ಅಗದ್ಬಿಟ್ಟು ಒಂದು ನಾಲ್ಕು ಗಿಡ ಹಾಕೋಣ, ಬೆಳೆಯೋಣ, ಯಾಕೆ ಗಿಡ ಬೆಳೀತಾ ಇಲ್ಲ, ಅದಕ್ಕೇನು ತೊಂದರೆ ಆಗಿದೆ, ಒಂದೆರಡು ಜನ ಕೇಳೋಣ, ಮಾಡೋಣ. ಭೂಮಿ ತಾಯಿಗೆ ಏನಾದರೂ ಪೌಷ್ಟಿಕಾಂಶ ಕಮ್ಮಿ ಆಗಿದೆಯಾ? ಕಷ್ಟಪಟ್ಟು ಗುದ್ಲಿ ತಗೊಂಡು ಸ್ವಲ್ಪ ಭೂಮಿ ಅಗದ್ಬಿಟ್ಟು ಒಂದು ನಾಲ್ಕು ಗಿಡ ಹಾಕೋಣ, ಬೆಳೆಯೋಣ, ಯಾಕೆ ಗಿಡ ಬೆಳೀತಾ ಇಲ್ಲ, ಅದಕ್ಕೇನು ತೊಂದರೆ ಆಗಿದೆ, ಒಂದೆರಡು ಜನ ಕೇಳೋಣ, ಮಾಡೋಣ. ಭೂಮಿ ತಾಯಿಗೆ ಏನಾದರೂ ಪೌಷ್ಟಿಕಾಂಶ ಕಮ್ಮಿ ಆಗಿದೆಯಾ? ಭೂಮಿ ತಾಯಿ ಏನಾಗಿದ್ದಾಳೆ ಅಂತ ತಿರುಗಿ ನೋಡೋಷ್ಟು ನಮಗೆ ಒಂದು ವ್ಯವಧಾನ ಇಲ್ಲ, ಸಮಾಧಾನ ಇಲ್ಲ, ನಿಧಾನ ಇಲ್ಲ. ಯಾವತ್ತೂ ಈ ಭೂಮಿ ತಾಯಿ ಮೇಲೆ ಬೆಳೆದಿರ್ತಕ್ಕಂಥ ಬೆಳೆನ ನಾವು ತಿನ್ನಲ್ವೋ ಆವತ್ತೆಲ್ಲ ವ್ಯವಸಾಯನ ನಿಲ್ಲಿಸ್ಬಿಡೋಣ, ಸಾಧ್ಯನೇ ಇಲ್ಲ ಅದು. ನೀವು ರಾಸಾಯನಿಕದ ಒಂದು ಪದ್ಧತಿಯನ್ನು ಬಿಟ್ಟು ಆರ್ಗ್ಯಾನಿಕ್ಕು ಆ ಥರ ಒಂದು ಸ್ಟೈಲ್ಗೆ ನಾವು ವ್ಯವಸಾಯ ಮಾಡಲೇಬೇಕಾದ ಒಂದು ಅನಿವಾರ್ಯತೆ. ಇಡೀ ಈ ತೋಟ ನಾವು ತಗೊಂಡು 20-22 ವರ್ಷ ಆಯಿತು. ರಸ್ತೆ ಚೆನ್ನಾಗಿರಲಿಲ್ಲ, ಏನೂ ಚೆನ್ನಾಗಿರಲಿಲ್ಲ, ತಿಂಡಿ ತಿನ್ನೋಕ್ಕೆ ನಮಗೆ ಗತಿ ಇರಲಿಲ್ಲ, ಅಷ್ಟು ಕಷ್ಟ ಆಗ್ಬಿಡೋದು. ನನ್ನ ತಾಯಿಯವರು ಒಂದಷ್ಟು ಕಂಠಸಾಕಾರಿತ್ತು ನಮ್ಮ ಹತ್ರ. ಅಲ್ಲಿಂದ ಬರುವಾಗಲೇ 2 ಸರಿ ಪಂಚರ್ ಆಗ್ಬಿಡೋದು. ನಾನು ಬೈಯವೇ ನನ್ನ ತಾಯಿಯವ್ರಿಗೆ, ಏನು ನೀನು ಇದಕ್ಕಿನ್ನ ಪರಪ್ಪನ ಅಗ್ರಹಾರನೇ ಎಷ್ಟೋ ಚೆನ್ನಾಗಿತ್ತಲ್ಲಮ್ಮ, ಏನಾದರೂ ಮಾಡಿ ಅಲ್ಲಾದರೂ ಕೂತಿ ರಾಗಿ ಮುದ್ದೆ ಕೊಡೋರು, ಅಲ್ಲೇ ಚೆನ್ಕೆ ತೊಗೊಂಡು ಅಗದ್ಬಿಟ್ಟು ಏನಾದರೂ ಕೆಲಸ ಮಾಡ್ಬೋದಾಗಿತ್ತು, ಇದು ಯಾವುದಮ್ಮ ಕಷ್ಟ ಇದು ಅಂತಂತ ಹೇಳಿದೆ ನಾನು. ಬಾರೋ ಬಡ್ಡಿ ಮಗನೇ ಅಂತಂತ ಹೇಳ್ಬಿಟ್ಟು ಬೈದು ಈ ಥರ ಮಾಡಬೇಕು ಅಂತ ಕೂತ್ಕೊಂಡು ಇಲ್ಲೇ ಅಡುಗೆ ಮಾಡಿಕೊಡೋರು. ಏನು ಅಡುಗೆ ಮಾಡ್ಬೇಕು, ಅನ್ನ ಬೇಯಿಸಿಡೋರು, ಅದಕ್ಕೊಂದು ಸ್ವಲ್ಪ ಮಸಾಲೆ ಕಲಿಸ್ಕೊಡೋರು, ತಿನ್ರಪ್ಪ ಅಂತ ಹೇಳೋರು. ಅಲ್ಲಿ ಪಾಪ ಮಾಂಸಾಹಾರಿಗೆ ಆಸೆ ಇರುವಂಥದ್ದು ಇರೋದು, ಏನಾದರೂ ತೊಗೊಂಬಂದು ಕೊಡಪ್ಪ, ಅದ್ರ ಜೊತೆಲಿ ಇಷ್ಟೆಲ್ಲ ತೊಗೊಂಬ ಅಂತ ಹೇಳೋರು ನನಗೆ. ತೊಗೊಂಬಂದು ಕೊಟ್ಟರೆ ಇದೇ ಜಾಗದಲ್ಲಿ ಇಲ್ಲೇ ಕೂತ್ಕೊಂಡು ಅಡುಗೆ ಮಾಡೋರು, ಮಳೆ ಬಂದ್ಬಿಡೋದು, ಟಾರ್ಪಲ್ ಇಟ್ಕೊಂಡು ಅಡುಗೆ ಮಾಡಿಬಿಟ್ಟು ಅಷ್ಟರಲ್ಲೇ ಎಷ್ಟು ಪ್ಲೇಟ್ಗಳು ತಂದಿದ್ದಾರೋ ಅವ್ರಿಗೆ ಸೆನ್ಸು ಇನ್ನೊಬ್ರಿಗೆ ಹಂಚ್ಬಿಟ್ಟು ತಿನ್ನಬೇಕು ಅನ್ನೋಂಥದ್ದು. ನಾನು ಕೊಟ್ಬಿಟ್ಟ ತಕ್ಷಣ ಬೇಗ ನೀನು ಊಟ ಮಾಡಿಬಿಟ್ಟು ತಟ್ಟೆ ತೊಳೆದ್ಬಿಟ್ಟು ಬೇಗ ರೆಡಿ ಮಾಡಿ ಇನ್ನೊಬ್ರು ಕೊಡೋಕ್ಕಾಗತ್ತೆ. ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳುವಂಥ ಒಂದು ಸೆನ್ಸು. ಈ ಥರ ಸ್ಥಿತಿನಲ್ಲಿ ಈ ತೋಟನ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ರೆಡಿ ಮಾಡಿದ್ವಿ. ರೆಡಿ ಮಾಡಿ ಎಲ್ಲ ಮಿಶ್ರ ಬೆಳೆನೇ ಮಾಡಿದ್ವಿ. ಒಂದು ಸ್ವಲ್ಪ ಅಡಿಕೆ, ಈ ಬರ್ಡ್ ಆಫ್ ಪ್ಯಾರಡೈಸು ಹೂವಿಂದಿದ್ದು, ಆಮೇಲೆ ಸ್ವಲ್ಪ ಹೆಲಿಕೋನಿಯಾ, ಆಮೇಲೆ ಸೀತಾಫಲ ಇಲ್ಲೇ ಎಕ್ಸಿಸ್ಟಿಂಗು, ಸ್ವಲ್ಪ ದಪ್ಪ ಸೈಜ್ ಬರುತ್ತೆ ಬಾಲನಗರ ಅಂತ, ಅದು ಮಾಡಿದ್ವಿ. ಹೆಸರುಘಟ್ಟದಿಂದ ಸಹನಾ ಸೀತಾಫಲ ಅಂತ ಅದನ್ನು ಸ್ವಲ್ಪ ಸ್ವಲ್ಪ ಮಾಡಿದ್ವಿ.
ಮಹಾರಾಷ್ಟ್ರ ಅದು ಕೆಂಪು ಸೀತಾಫಲ ಒಂದಿದೆ, ಅದು you don't call it as ರಾಮಫಲ, ಕೆಂಪು ಸೀತಾಫಲನೇ ಒಂದಿದೆ. ಅದು ಒಂದು ಸ್ವಲ್ಪ ಕಸಿ ಮಾಡಿ ಜಾಸ್ತಿ ಮಾಡಬೇಕು ಅಂತ ನಮ್ಗೆ ಆಸೆ. ಆಮೇಲೆ ಸೀಬೆನಲ್ಲಿ ಅಲಹಾಬಾದು ಮಾಮೂಲಿ ಗೊತ್ತಿರೋದು ರೆಡ್ ಫ್ಲೆಶು. ಆಮೇಲೆ ಆ್ಯಪಲ್ ಗೋವಾ ಅಂತ ಆ್ಯಪಲ್ಗೂ ಸೀಬೆಗೂ ಕ್ರಾಸ್ ಆಗಿರುವಂಥದ್ದು ಒಂದಿದೆ. ಥಾಯ್ಲ್ಯಾಂಡ್ ಸೀಬೆ ಇದೆ. ಥಾಯ್ಲ್ಯಾಂಡ್ ಸೀಬೆ ಸ್ವಲ್ಪ ಸ್ಲೋ ಗ್ರೋತು. ಬಹುಶಃ ಇನ್ಮೇಲೆ ಏನಾದರೂ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಏನಾದರೂ ನಾವು ಮಾಡಿಬಿಟ್ರೆ ಭೂಮಿ ರೀಜನರೇಟ್ ಆಗಿ ಅದು ಚೇಂಜ್ ಆಗಬೇಕು ಅಂತ ನಾನು ಇಷ್ಟಪಡ್ತೇನೆ. ನಮ್ಮ ಜನಕ್ಕೆ ಥರಥರವಾದ ಒಂದು ರುಚಿಯಾದ ಹಣ್ಣನ್ನು ತಿನ್ನಿಸ್ಬೇಕು ಅಂತ ನಮಗೂ ಆಸೆ. ಟೈವಾನ್ ಸೀಬೆನೂ ಹಾಕಿದ್ದೀನಿ. ಎಲ್ಲ ಬೆಳೆಗಳು ಮಾಡಿಬಿಟ್ವಿ. ಕಾಫಿ ಮಾಡಿದ್ದೀನಿ. ಮೊನ್ನೆ ಕಾಫಿ ತೊಗೊಂಡೋಗಿ ನಮ್ಮ ವಿಶ್ವೇಶ್ವರಪುರಂನಲ್ಲಿ ಮಾಮೂಲಿ ಒಂದು 8-9 ಸಾವಿರ ರೂಪಾಯಿಗೆ ಮಾರಿದ್ವಿ. ಇರಲಿ, 9,000 ರೂಪಾಯಿನೂ ದುಡ್ಡೇ. ಮಾವಿನ ಮರದಲ್ಲಿ ಒಂದಷ್ಟು ದುಡ್ಡು ಮಾಡ್ತೀವಿ, ಸಪೋಟದಲ್ಲಿ ಒಂದಷ್ಟು ದುಡ್ಡು ಮಾಡ್ತೀವಿ, ಬರ್ಡ್ ಆಫ್ ಪ್ಯಾರಡೈಸ್ನ ಹೂನಲ್ಲಿ ಒಂದಷ್ಟು ದುಡ್ಡು ಮಾಡ್ತೀವಿ. ಮಲಾಯನ್ ಆ್ಯಪಲ್ ಅಂತ ಒಂದು ಹಾಕಿದ್ದೀವಿ, ಅದು ಸರಿಯಾಗಿ ಬರಬೇಕು. ಆಮೇಲೆ ವಾಟರ್ ಆ್ಯಪಲ್ ಅಂತ ಒಂದು ಹಾಕಿದ್ದೀವಿ, ಜಂಬು ನೇರಳೆ ಮಾಡಿದ್ದೀವಿ. ಮ್ಯೂಚುವಲ್ ಫಂಡ್ಸಲ್ಲಿ ಲಾಂಗ್ ಕ್ಯಾಪು, ಮಿಡ್ ಕ್ಯಾಪು ಅಂತ ಹೇಳ್ತೀವಿ. ಲಾಂಗ್ ಕ್ಯಾಪ್ ಅಂದರೆ ಅರೌಂಡ್ 6 months to 12 months ಆಗುತ್ತೆ. ಮಿಡ್ ಕ್ಯಾಪ್ ಅಂದರೆ ಎವ್ರಿ ಕ್ವಾರ್ಟರ್ಲಿ ಅಂತಂದರೆ 3-3 ಮಂತ್ಸ್ಗೆ ನಮ್ಗೇನಾದರೂ ಒಂದು ಆದಾಯ ಬರಬೇಕು ಅಂತ. ಈಗ 6 ಮಂತ್ಸ್ಗೆ ನಮ್ಗೆ ಆದಾಯ ಬೇಕು ಅಂದಾಗ ನುಗ್ಗೆ ಗಿಡ ಹಾಕ್ಸ್ಬಿಡ್ಬೇಕು ನಾವು, ಆಯ್ತಾ? ಆಮೇಲೆ ಸೇಲಂ ಕರಿಬೇವು ಯಾವುದು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಘಮ ಘಮ ಅಂತ ವಾಸನೆ, ಕಸ್ತೂರಿ ಕರಿಬೇವು. ಆ ಕರಿಬೇವು ಎಲ್ಲಿ ನಾವು ನೀರು ಇದು ಬರುತ್ತೋ ಅಲ್ಲಿ ಹಾಕೊಂಡು ರೆಗ್ಯುಲರ್ ಕರಿಬೇವು. ಹಿಂಗೆ ಈಗ ಸೊಪ್ಪು ಜಿಗಿಡ್ದಾಗ ಅದನ್ನು ಕಟ್ ಮಾಡಿ ಮಾಡಿ ಕಂತೆ ಕಟ್ಬಿಟ್ಟು ಸೇಲ್ ಮಾಡ್ಬೋದು ಕರಿಬೇವು, ನುಗ್ಗೆ. ಆಮೇಲೆ ಸ್ವಲ್ಪ ಈ ಪಪ್ಪಾಯ ವೈರಸ್ ಪ್ರಾಬ್ಲಮ್ ಇದೆ ಅಂತ ನಾವು ಅನ್ಕೊಂತೀವಿ. ಸೊ ಸ್ವಲ್ಪ ಮಟ್ಟಕ್ಕೆ ಅದನ್ನು ಮಾಡೋದ್ರಲ್ಲಿ ತಪ್ಪೇನಿರಲ್ಲ ಅಂತಂತ ಅನ್ನಿಸ್ತದೆ, ಅದು ಮಾಡ್ಬೋದು ಅದನ್ನ. ಆಮೇಲೆ ಈ ತೆಂಗು, ಅದರಲ್ಲಿ ಒಂದು ತೆಂಗಿನಕಾಯಿಗೆ ಅಂತಲೇ ಬರುತ್ತೆ, T into D KRSದು, VC ಫಾರ್ಮ್ದು ತುಂಬ ಚೆನ್ನಾಗಿರ್ತದೆ. ಆಮೇಲೆ ಮಾಮೂಲಿ ಟಿಪ್ಟೂರ್ದು. ಆಮೇಲೆ ಇತ್ತೀಚೆಗೆ ಹೈಬ್ರಿಡ್ದು ಬಂದಿದೆ. ಹೈಬ್ರಿಡ್ದು ಯಾವುದು ಅನ್ನುವಂಥದ್ದು ಸರಿಯಾಗಿ ತಿಳ್ಕೊಂಡು ನಾವು ಇದು ಮಾಡಬೇಕು. ಹೈಬ್ರಿಡ್ದು ಬಂದು ಯಾಳ್ಪಾಣಂ ಅಂತಂತ ಹೇಳ್ತಾರೆ, ಸಿಲೋನ್ದು ಯಾಳ್ಪಾಣಂ ಅಂತ, ಯೆಲ್ಲೋ ಕಲರು. ಅದು ತುಂಬ ಜಾಸ್ತಿ ಬರುತ್ತೆ, ಹೆಚ್ಚು ಕಡಿಮೆ 2-2.5 ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ. ಅದು ಎಳ್ನೀರಿಗೂ ಉಪಯೋಗ ಆಗುತ್ತೆ, ತೆಂಗಿನಕಾಯಿಗೂ ಉಪಯೋಗ ಆಗುತ್ತೆ. ಆಮೇಲೆ ಅದೇ it is a whole factory ಇದು ತೆಂಗಿನ ಮರ. ನಿಮಗೆ ಆ ಗುದ್ಮಟ್ಟೆನೂ ಕಾಸು, ತಮಿಳ್ನಾಡಿನಲ್ಲಿ ಗರಿ ಅದು ಕಾಸು, ಆಮೇಲೆ ನಿಮಗೆ ಚಿಪ್ಪು, ತೆಂಗಿನ ಚಿಪ್ಪು, ಕಂಟೆ ಚಿಪ್ಪು ಅದು ಕಾಸು, ಆಯ್ತಾ? ಇಷ್ಟೆಲ್ಲ ನನ್ನ ತಾಯಿಯವ್ರಿಗೆ ಎಷ್ಟು ವರ್ಕ್ ಮಾಡಿಸಿದ್ದಾರೆ ನಮ್ಮ ಕೈಲಿ ಅಂದರೆ, ಈ ತೆಂಗಿನ ಕಾಯಿನ ನೀವು ತೆಗೆದ್ಬಿಟ್ಟು ಒಂದು ವೇಳೆ ನಮಗೆ ಆ ಗಿಟ್ಕು ಅದೇನು ಅಂಥ ರೇಟ್ ಬರಲಿಲ್ಲ, ಅದನ್ನು ನಮ್ಮಮ್ಮ ಎಕ್ಸ್ಪೆರಿಮೆಂಟ್ ಮಾಡಿಸ್ದೆ.
ತೆಂಗಿನಕಾಯಿ ಮೊಟ್ಟೆ ಸಮೇತ ಹಿಂಗೆ ಒಡೆದು ಬಿಡೋರು, ಓಪನ್ ಆಗಿ ನೀರು ಹೋಗ್ಬಿಡೋದು, ತೆಂಗಿನ ಹುಳಿರೋದು. ಒಂದಷ್ಟೊತ್ತು ಬಿಸಿಲಲ್ಲಿ ಹಾಕ್ಬಿಡೋ, ಒಂದು 2 ಬಿಸಿಲು 3 ಬಿಸಿಲಲ್ಲಿ ಹಾಕ್ಬಿಟ್ರೆ ಒಳಗಡೆ ಇರುವಂಥ ಇದು ಬಿಟ್ಕೊಂಡ್ಬಿಡುತ್ತೆ ತಿಳು. ಅದನ್ನು ಏನು ಮಾಡ್ತಾಯಿದ್ವಿ, ಕ್ಲೀನಾಗಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟಿಷ್ಟು ಇಷ್ಟಿಷ್ಟು ಪೀಸ್ ಮಾಡಿಬಿಟ್ಟು ಭೂಮಿ ಮೇಲೆ ಒಣಗಾಕ್ತಾ ಇದ್ವಿ. ಅದೊಂದು ಹದ ಒಣಗಿದಾಗ ನೀವು ಪ್ರೆಸ್ ಮಾಡಿದಾಗ ಆಯಿಲಿಶ್ ಫೀಲ್ ಬರುತ್ತೆ. ತಗೊಂಡೋಗಿ ಕೊಬ್ಬರಿ ಎಣ್ಣೆ ಮಾಡಿಸ್ತಾ ಇದ್ವಿ. ಕೊಬ್ಬರಿ ಹಿಂಡಿನೂ ಮಾರ್ತಾಯಿದ್ವಿ, ಕೊಬ್ಬರಿ ಎಣ್ಣೆನೂ ಮಾಡ್ತಾಯಿದ್ವಿ. ಇವೆಲ್ಲ ಡಬಲ್ ಎಕ್ಸ್ಪ್ಲೋರರ್ ಬಂದಿದೆ ನಿಮಗೆ, ನಾವೇ ರಿಫೈನ್ ಮಾಡ್ಕೊಂಡು ಸೇಲ್ ಮಾಡ್ಕೋಬೋದು. ಸೊ ಕಲ್ಪವೃಕ್ಷ ಅಂತ ಸುಮ್ಮನೆ ಹೇಳಿಲ್ಲ ಅದಕ್ಕೆ. ಇದೇ ರೀತಿ ಅಡಿಕೆ ಎಲ್ಲರಿಗೂ ಗೊತ್ತು, ಕಾಳುಮೆಣಸು ಆ ಸೀಸನ್ಗದು ಎಲ್ಲ ಬೆಳೆದಿದ್ದೀವಿ ನಾವು, ಬೆಳೆದಿದ್ದೀವಿ. ಕಾಫಿನೂ ಏನಂತ ನಮ್ಮ ಕೈ ಕೊಟ್ಟಿಲ್ಲ. ಕಾವೇರಿ ಇವೆಲ್ಲ ಮೋಸ ಇಲ್ಲ ಈ ಥರ ಲೆವೆಲ್ ಇದರಲ್ಲಿ ಬರೋದಕ್ಕೆ. ಒಂದು 10 ವಯಸ್ಸಿಂದ ನನ್ನ ತಾಯಿಯವರು ಟಾರ್ಚ್ ಹಿಡ್ಕೊಂಡು ತೆಂಗಿನ ಮರಕ್ಕೆ ನೀರು ಕಟ್ಟಿಸೋರು ಅವರು. ಆವಾಗಕ್ಕೆ ನಾನು ಸಿನಿಮಾ ಬರೋಕ್ಕೆ ಮುಂಚೆನೆ, ಸಿನಿಮಾ ಬಂದಿದ್ದ ಟೈಮಲ್ಲಿ ಕೂಡ ಸ್ವಲ್ಪ ನಾನು ಪ್ರಾರಂಭದ ಸಿನಿಮಾ ನನಗೆ ಒಳ್ಳೆಯ ಹೆಸರು ಕೊಟ್ಟು ಎಲ್ಲ ವ್ಯವಸ್ಥೆ ಆಗಿ ನನಗೆ ಆ ಚೂರು ಬ್ಯುಸಿ ಇದ್ದಾಗ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಅಪರೂಪಕ್ಕೆ ನಾನು ತೋಟಕ್ಕೆ ಹೋದಾಗ ಪವರ್ ಟಿಲ್ಲರ್ ತೊಗೊಂಡು ನಾನೇ ಉಳ್ತಾ ಇದ್ದೆ, ತೆಂಗಿನ ಮರಗಳಿಗೆ ಪಾತಿ ನಾನೇ ಮಾಡ್ತಾಯಿದ್ದೆ. ಅದು ನಾನು ಎಷ್ಟೋ ವೀಡಿಯೋಸಲ್ಲಿ ನಿಮ್ಗೆ ತೋರಿಸಿದ್ದೀನಿ ನಾನು ಮಾಡಿ ಅದನ್ನ. ಸೊ ಲೈಫ್ನ ನಾವು ಆ ಥರ ನನ್ನ ತಾಯಿಯವ್ರು ನನಗೆ ಪಳಗಿಸ್ಬಿಟ್ರು. ನನಗೆ ಎರಡೂ ಕೆಲಸ ಆಗ್ಬೇಕು. ನೀನು ಅಂಬಾಸಿಡರ್ ಕಾರ್ನಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ತೋಟದಲ್ಲಿ ಬೆಳೆದು, ಒಳ್ಳೆ ಬ್ಯಾಡಿಗೆ ಮೆಣಸಿನ್ಕಾಯಿ ಬೆಳೆದಿದ್ವಿ. ಆ ಬ್ಯಾಡಿಗೆ ಮೆಣಸಿನ್ಕಾಯಿನ ಅಂಬಾಸಿಡರ್ ಕಾರ್ನಲ್ಲಿ ಹಾಕ್ಬಿಟ್ಟು ಹೇಳ್ತೀನಿ ನೋಡ್ರಿ, ಕೊತ್ವಾಲ್ ಚಾವಡಿ ಅಂತಂತ ತಮಿಳ್ನಾಡಿನಲ್ಲಿ ಹಾಕೊಂಡು ಹೋಗ್ಬಿಟ್ಟಿದ್ದೀನಿ. ಕೊತ್ವಾಲ್ ಚಾವಡಿ ಒಬ್ಬರನ್ನೇ ಕಳಿಸಿದ್ರು ನನ್ನ ತಾಯಿಯವ್ರು, ಯಾರೂ ಇಲ್ಲ ನನ್ನ ಜೊತೆನಲ್ಲಿ, ಹೋಗಿ ಮಾರ್ಕೊಂಬ ಅಂತಂತ ಹೇಳ್ಬಿಟ್ಟು. ನಾನು ಚಿತ್ರರಂಗದಲ್ಲಿ ಅವಾಗಿದ್ದೀನಿ, ಇದೇನು ನಮ್ಮಮ್ಮ ಹಿಂಗೆ ಮಾಡ್ತಾರಲ್ಲಪ್ಪ ನನಗೆ ಅಂತ ನನಗೆ ಭಾರಿ ಹಿಂಸೆ ನನಗೆ. ಹೋಗ್ಬಿಟ್ರೆ ಎಲ್ಲ ನಿಮಗೆ ಗೊತ್ತು, ತಮಿಳ್ನಾಡಿನಲ್ಲಿ ತೆಲುಗಾಡಿ ಇರುತ್ತಲ್ಲ, ಅವರು ಒಬ್ಬೊಬ್ಬರು ಒಂದೊಂದು ಸ್ಟೈಲ್ ನನಗೆ ಮಾತಾಡೋದು. ಯಾವನು ಹೇಳಿದ್ ಬರೋಕ್ಕೆ ನಿನಗೆ ನಿನಗಳೇ ಅಲ್ಲಿ ಅಂತ ಹೇಳೋರು. ಏನಪ್ಪ ಕರ್ಮ, ಅವಾಗ ಮೊಬೈಲ್ ಫೋನ್ ಬೇರೆ ಇಲ್ಲ, ಅಮ್ಮನಿಗೆ ಹೇಳ್ಕೊಳ್ಳೋಣ ಮಾಡೋಣ ಅಂದರೆ ಎಷ್ಟು ಕಷ್ಟ ಆಗ್ಬಿಡೋದು ನನಗೆ ಅಂದರೆ. ಆಮೇಲೆ the slang ಇದೆಯಲ್ಲ ಅವ್ರದ್ದು, ಹಾಂ ಸರಿ ಬಾ ಬಾ ಈ ಕಡೆ ಬಾ, ಏನು ತಂದಿದ್ಯಾ, ಬ್ಯಾಡಿಗೆ ಈ ಥರ ಮೆಣಸಿನ್ಕಾಯಿ ತಂದಿನಿ. ಅಯ್ಯೋ ಕಾರೊಳಗೆ ಹಾಕೊಂಡ್ ಬಂದಿದೆಯಲ್ಲ, ಯಾಕೆ ನಾವೆಲ್ಲ ಗಾಡಿನಲ್ಲಿ ಹೇಳಿದ್ರೆ ನಿನಗೇನು ಗಂಟು ಹೋಗ್ಬಿಡೋದ ನಿನಗೆ, ಇದನ್ನು ದುಡ್ಡು ಉಳಿಸ್ಬೇಕಾ ನೀನು ಅಂತ ಕೇಳ್ಬಿಟ್ಟು ಹೇಳ. ಏ ಗೊತ್ತಿಲ್ಲಪ್ಪ ನನಗೆ, ಬಂದಿದ್ದೀನಿ ಅಡ್ಜಸ್ಟ್ ಮಾಡ್ಕೊಂಡು ಮಾರ್ಕೊಡ್ರಿ ಅಂತಂತ ಹೇಳ್ಬಿಟ್ಟು ಅವ್ರನ್ನೇ ಕೈ ಮುಗಿದು ಕೇಳ್ಕೊಂಡೆ. ಆಮೇಲೆ ನೋಡಿ ಅವರಲ್ಲಿರೋ ಒಗ್ಗಟ್ಟು ಹಿಂಗೆ ಸೈಡ್ ಬಿಟ್ರು, ಹೋಗಿ ನೆಟ್ಗೋ ಅಂಗಡಿನಲ್ಲಿ ಮಾರು, ಅವನೇ ಕರೆಕ್ಟಾಗಿ ಕಾಸು ಕೊಡ್ದು ಹೋಗಿ ತೊಗೊಂಬ ಇದು ಹೇಳ್ಬಿಟ್ಟು ಮಾರಿಸಿ. ಆ ಕಾಲಕ್ಕೇನೆ ನಾನು ಈಗ ಹೇಳ್ತಾ ಇರೋದು ಇಲ್ಲಿಂದ 30 ವರ್ಷದ ರೇಂಜು ನಾನು ಮಾತಾಡ್ತಾ ಇರೋದು. ಆ ಕಾಲಕ್ಕೇನೆ 5,500 ರೂಪಾಯಿ ಕ್ಯಾಶ್ ಹಂಗೆ ನನ್ನ ಅಲ್ಲಾಡೋಗ್ಬಿಟ್ಟೆ ನಾನು, ಮೈ ರೋಮಾಂಚನ ಆಗೋಗ್ಬಿಡ್ತು.
ಅಂತ ಇವರು 1000 ರೂಪಾಯಿ ತಗೊಂಡು ಶೂಟಿಂಗ್ ಮಾಡಿದ್ದಾರೆ. ಅಂಥದ್ರಲ್ಲಿ 5,000 ರೂಪಾಯಿ ಬಂತ ನಮಗೆ ಅಂತ ಆವತ್ತ ಆಶ್ಚರ್ಯ ಆಗಿದ್ದು ನನಗೆ ಮಾರ್ಕೆಟಿಂಗ್ ಬಗ್ಗೆ. ಆಮೇಲೆ ನಮ್ಮ ಅಮ್ಮವರ ಒಂದು ದೃಢ ಸಂಕಲ್ಪ, ಇದು ನಡೀತದೆ ಅಂತಂತ ಹೇಳ್ಬಿಟ್ಟು. ಏನು ದೃಢ ಸಂಕಲ್ಪ ಅಂದರೆ, ಅವರು 4 ಆಣೆ 8 ಆಣೆ 1 ರೂಪಾಯಿ ಇಷ್ಟಕ್ಕೆಲ್ಲ ಜೀವನ ಮಾಡಿದವರು ನನ್ನ ತಾಯಿಯವರು, ಕಷ್ಟಪಟ್ಟವರು. ಅವರು ಕೆಲವು ಇಂಟರ್ನಲ್ ಫ್ಯಾಕ್ಟ್ಸ್ ನನ್ನ ಹತ್ರ ಹೇಗೆ ಹೇಳ್ಕೊಳ್ಳೋರು ಅಂದರೆ, ಯಾರ ಮನೇಲಿ ನಾವು ಕೆಲಸ ಮಾಡ್ತಾಯಿದ್ವಿ, ಏನಾದರೂ ಒಂದು ಸ್ವಲ್ಪ ಸಿಕ್ಕತ್ತಾ ಅಂತ ಕೈ ನೀಡಿದ್ದೀನಪ್ಪ ನಾನು ಅಂತಂತ ಹೇಳೋರು. ಸೊ ಆ ದುಡ್ಡಿನ ವ್ಯಾಲ್ಯೂ ನಿನಗಿಂತ ಜಾಸ್ತಿ ನನಗೆ ಗೊತ್ತು, ಯಾಕಂದ್ರೆ ನಿಮಗೆ ಮೂಗಲ್ಲಿ ತಿನ್ಸಿದ್ದೀನಿ, ಬಾಯಲ್ಲಿ ತಿನ್ಸಿಲ್ಲ, ಅದಕ್ಕೆ ನಿಮ್ಗಳಿಗೆ ಕಷ್ಟ ಸುಖ ಗೊತ್ತಾಗಲ್ಲ ಅಂತಂತ ಹೇಳ್ಬಿಟ್ಟು ಹೇಳೋರು. ನಂಗೆ ಇವತ್ತು ತಾಯಿಯವರು ಇಲ್ದಿದ್ದಾಗ ತುಂಬಾ ನನಗೆ ಅದು ಎಷ್ಟು ಹೊಡಿತದೆ ಅಂದರೆ ಹೃದಯಕ್ಕೆ ಹೋಗಿ ಗೀಟಿಲಿ ಚುಚ್ಚಿದಂಗೆ ಆಗತ್ತೆ ನನಗೆ. ಈಗ ನಾವು ಅದನ್ನು ಹೇಳ್ಕೊಂಡು ನನ್ಗೆ ಅರ್ಥ ಆಯಿತು ಅಂತ ಹೇಳೋ ಟೈಮ್ಗೆ ನಮ್ಮ ತಾಯಿಯವರೇ ಇಲ್ಲ ನನಗೆ. ಯಾರ ಹತ್ರ ಏನ್ರಿ ಹೇಳ್ಕೊಡ್ಬೇಕು? ಸುಂಕದವ್ರ ಹತ್ರ ಸುಖ ದುಃಖ ಮಾಡ್ತಾ ಏನ ಬೇಜಾರಾಗತ್ತೆ ಮನಸ್ಸಿಗೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, 1 ರೂಪಾಯಿಗೂ ವ್ಯಾಲ್ಯೂ ಇದೆ. 10 ರೂಪಾಯಿನಲ್ಲೂ 1 ರೂಪಾಯಿ ಕಾಯಿನ್ ತೆಗೆದ್ರೆ ಅದು 9 ರೂಪಾಯಿನೇ ಆಗುತ್ತೆ ಹೊರತು 10 ರೂಪಾಯಿ ಆಗಲ್ಲ. ಸೊ ದುಡ್ಡಿಗೆ ವ್ಯಾಲ್ಯೂ ಇಲ್ಲ ಅಂತ ಯಾರು ಏನು ತಿಳ್ಕೊಂಬೇಡ್ರಿ ಜೀವನದಲ್ಲಿ. ಆಮೇಲೆ ಶ್ರಮಕ್ಕೆ ಬೆಲೆ ಇಲ್ಲ ಅಂತ ಯಾರೂ ತಿಳ್ಕೊಂಬೇಡ್ರಿ. ನೀವೇ ಡಿಸೈಡ್ ಮಾಡ್ಕೊಂಬೇಡಿ, ನನಗೆ ಎಲ್ಲ ಗೊತ್ತು, ಇದಿಷ್ಟೇನೆ, ನಾನು ಹೇಳಿದ್ದೆ ಕರೆಕ್ಟು, ನಾನು ಹೇಳಿದ್ದೆ ಪರ್ಫೆಕ್ಟು ಅಂತ ದಯವಿಟ್ಟು ಅದನ್ನು ಮಾಡಬೇಡ್ರಿ. ನಾನೆಲ್ಲ ಮಿಸ್ಟೇಕ್ ಮಾಡಿದ್ರು ಕೂಡ ನಾನು ಮಾಡಿರೋ ಮಿಸ್ಟೇಕ್ ನೀವು ಮಾಡಬೇಡಿ ಅಂತಂತ ಹೇಳ್ತಾ ಇದ್ದೀನಿ ಹೊರತು ನಾನು ಪರ್ಫೆಕ್ಟ್ ಎಲ್ಲ ಮಿಸ್ಟರ್ ಪರ್ಫೆಕ್ಟು ಅದೆಲ್ಲ ನಾವು ಅಲ್ವೇ ಇಲ್ಲ. Never, nobody is perfect, everybody is imperfect. ಪ್ರತಿಯೊಬ್ಬರು ಎಲ್ಲರೂ ನಾವು ಬರ್ಕ್ಲೇನೆ. ನೀವು ಹೇಳಿರೋ ವ್ಯೂಸ್ ನಾವು ತಗೊಬೇಕು, ವ್ಯೂಸ್ ಎಕ್ಸ್ಚೇಂಜ್ ಆಗ್ತಾನೆ ಜೀವನ ನಡ್ಕೊಂಡು ಹೋಗುತ್ತೆ. ಎಲ್ಲ ನಾನು ಕಲ್ತೀನಿ, ಎಲ್ಲ ಕಲ್ತವನಿ. ತೆಂಗಿನ ಗರಿ ಇದೆ, ಈ ಥರ ತೆಂಗಿನ ಗರಿ ಮತ್ತೆ ಈ ವೇಸ್ಟ್ ಹುಲ್ಲು ಕಸ ನಾವೇನ್ ಮಾಡ್ಬಿಡ್ತಾ ಇದೀವಿ ಈಗ ಇತ್ತೀಚೆಗೆ, ಈ ಕಸನೆಲ್ಲ ಮೊದಲು ಸುಟ್ಬಿಡ್ತಾ ಇದ್ವಿ. ಸುಡೋದ್ರ ಬದಲು ಬುಡಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ತೆಳ್ಳಗೆ ಮಣ್ಣು ಹಾಕ್ಬಿಟ್ಟು ಬಿಟ್ಬಿಟ್ರೆ ನೀವು ನೀರು ಹಿಡಿದ್ರು ಕೂಡ ಅದು ನಿಮ್ಗೆ ಕಾಂಪೋಸ್ಟ್ ಆಗೋಗುತ್ತೆ. ಹೋಗ್ತಾ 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 ಸಾಯಿಲ್ ಇದು ಚೇಂಜ್ ಆಗಿ ಹೋಗ್ಬಿಡುತ್ತೆ ನಿಮ್ಗೆ. ಚಿಕ್ಕ ಚಿಕ್ಕದಾಗ ಅದು ನಾವು ಮಾಡ್ಕೊಂಬಿದ್ರೆ ಸಪೋಟ ಎಲೆ ಬಿದ್ದಿರುತ್ತೆ, ಎಲೆ ತೆಗೆದು ಅದ್ರ ಬುಡಕ್ಕೆ ಹಾಕ್ಬಿಟ್ಟು ನಾವು ಮುಚ್ಬಿಡೋದು. ಏನ್ ಬುಡಕ್ಕೆ ಹಾಕ್ಬಿಟ್ಟು ಮುಚ್ಚೋದಂದ್ರೆ ನೋಡ್ರಿ, ಇಷ್ಟೇನೆ ನಾವು ಕೈಯಲ್ಲೇ ನಾವು ಮಾಡ್ಬೋದು. ಕೈಯಲ್ಲೇ ಮನುಷ್ಯ ಕೆಲಸ ಎಷ್ಟು ಮಾಡ್ಬೋದು ಅಂದ್ರೆ ಈ ಜೀವನದಲ್ಲಿ ನೋಡಿ. ಆಯ್ತಾ, ಮಣ್ಣು ಬೇಕು ಅಂದಾಗ ನಾವೇನ್ ಮಾಡ್ಬಿಡ್ತೀವಿ, ಈ ಥರ ಕಡ್ಡಿ ಇಟ್ಕೊಂಡು ನೋಡಿ, ಅಷ್ಟೇ ತಾನೆ, ಇದೇನು ದೊಡ್ಡ ವಿದ್ಯೆನಾ ಇದು? ಇದನ್ನೆಲ್ಲ ವೇಸ್ಟ್ ಮಾಡಬಾರ್ದು. ನಾನು ಏನು ಈ ತೆಂಗಿನ ಗರಿ ಇವೆಲ್ಲನೂ ಮಟ್ಟೆನೂ 48 HP to 50 HP tractor ಬರುತ್ತೆ, ಅದು ಇಕ್ವಿಪ್ಮೆಂಟೇ ತರ್ತಾರೆ. ಹಾಕ್ಬಿಟ್ರೆ ಫುಲ್ಲು ಇದೆಲ್ಲ ಬಂದು ನನಗೆ ಪೌಡ್ರ್ ಆಗೋಗುತ್ತೆ. ಈ ತೆಂಗಿನ ಮಟ್ಟೆ ಇದೆಲ್ಲ ಪೌಡ್ರ್ ಆಗೋಗ್ಬಿಡುತ್ತೆ. ಪೌಡ್ರ್ ಆಗಿ ಆ ಪೌಡ್ರ್ ಕೂಡ ನನಗೆ ಏನಾಗುತ್ತೆ ಅಂದ್ರೆ, ಈಗ ಇದು ಕೋಕೋ ಪಿಟ್ ಅಂತೀರಲ್ಲ, ಕೋಕೋ ಪಿಟ್ ಹಾಕ್ಬಿಟ್ರೆ ಸಾಕು, ಅದು ಗೊಬ್ಬರನೇ ಅಷ್ಟೇ ಅದು. ಅದರಲ್ಲಿ ನೋಡಿ ಕಾಪರ್ ಅಂಶ ಇದೆ ಅರ್ತ್ ವರ್ಮಲ್ಲಿ. ಅದು ಏನ್ ಮಾಡೋದು ನ್ಯಾಚುರಲ್ ಆಗಿ ನನಗೆ ತುಂಬಾ ಜ್ಞಾಪಕ ಇದೆ, ಚಿಕ್ಕ ಹುಡುಗ ತೆಂಗಿನ ಮರದ ಬುಡದಲ್ಲಿ ಈ ತರ ಜಾಗದಲ್ಲಿ ಅದು ಬಂದು ಭೂಮಿಯಿಂದ ಮೇಲೆ ಬಂದು ನಿಮ್ಗೆ ಅದು ಶೌಚ ಮಾಡ್ಬಿಡೋದು. ಅದು ನಿಮ್ಗೆ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಇದೆ ಅದು, ಇದು ಅರ್ತ್ ವರ್ಮ್ದು, ಇದು ಅರ್ಥ ಕರೆಕ್ಟಾ? ಇದು ಅರ್ತ್ ವರ್ಮ್ದು ಇದೇನೆ ಅದು ನೋಡ್ರಿ. ಅದನ್ನ we should not disturb. ಅದೇ ತಾನೇ ಮ್ಯಾನ್ಯೂರ್ ಜಾಸ್ತಿ ಇದ್ದಿದ್ದು, ಅದಕ್ಕೆ ನಿಮ್ಗೆ ಚೆನ್ನಾಗಿ ಬಂತು, ಕರೆಕ್ಟಾ? ಈಗ ಈ ತರ ಇರುವಂತದ್ದು ಇಲ್ಲ ಭೂಮಿ ಮೇಲೆ, ಅದಕ್ಕೆ ನೀವು ವರ್ಮಿ ಕಾಂಪೋಸ್ಟ್. ಭೂಮಿನ ನೀವ್ ಹೇಳ್ದಂಗೆ ನಾವು ಫರ್ಟಿಲೈಸರ್ ಹಾಕಿ ಹಾಳು ಮಾಡೋದ್ರ ಬದಲು ಅದರಲ್ಲೆಲ್ಲ ಕೆಲವೆಲ್ಲ ಇದೆ. ಅದು ನಾವು ಹೇಗೆ ಹೇಳ್ಬೇಕು, ಲೈಫು ಡಿಮ್ಯಾಂಡು ಜಾಸ್ತಿ ಇದೆ, ಡಿಮ್ಯಾಂಡಿಗೆ ತಕ್ಕ ಸಪ್ಲೈ ಕೊಡ್ಬೇಕಂದ್ರೆ ಕೆಮಿಕಲ್ ಯೂಸ್ ಮಾಡಬೇಕು. ಅದರಲ್ಲಿ ಫ್ಯೂರೋಡ್ಯಾನು, ಫೋರೇಟು ಇವೆಲ್ಲ ಭಾರಿ ಡೆಡ್ಲಿ ಅಪ್ಪಾಜಿ. ನಾವು 20-25 ವರ್ಷದಿಂದ ಕೆಸರು ಗದ್ದೆಗೆ ಒಬ್ನೇ ಹಾಕೊಂಬರುವ ಫ್ಯೂರೋಡ್ಯಾನ್ ಹಿಂಗೆ ಎರಚುವಾಗ ಈ ಹಾವುಗಳು ಎಗುರ್ಕೊಂಡು ಎಗುರ್ಕೊಂಡು ಓಡೋಗ್ಬಿಡೋ. ನಮ್ಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ ಇಷ್ಟು ಹಿಂಸೆ ಕೊಡತ್ತಾ ಇದು ಅಂತಂತ ಹೇಳ್ಬಿಟ್ಟು. ಇತ್ತೀಚಿನ ದಿನಗಳಲ್ಲಿ ಈಗ ನೀವುಗಳೆಲ್ಲ ಎಚ್ಚರಿಸುವಾಗ ನಮ್ಗೆ ಅರ್ಥ ಆಗ್ತಾ ಇದೆ, ಮನುಷ್ಯ ಇದನ್ನೆಲ್ಲ ಕಲಿಬೇಕು. ಆಮೇಲೆ ಕೆಲವು ಈ ಗ್ರೀನ್ ಮ್ಯಾನ್ಯೂರ್ ಕ್ರಾಪ್ಸ್ ಇದೆ, ಗ್ಲೈರಿಸಿಡಿಯಾ, ಆಮೇಲೆ ದೈಂಚ ಅಂತ ನೀವು ಹೇಳಿದ್ರಲ್ಲ ಅದು, ಆಮೇಲೆ ಅವ್ರಿ, ಆಮೇಲೆ ಅಪ್ಸೆಣಬು, ಈ ಗಿಡಗಳನ್ನೆಲ್ಲ ಕೋಟೆ ಬಿಡ್ಬೇಡಿ. ಆಕ್ಚುಲ್ ಆಗಿ ಇನ್ನೊಂದೇನ್ ಹೇಳ್ತಾರೆ ಅಂದ್ರೆ, ಈ ಹಿಂದೆ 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 ಬೆಳೆ ಬೆಳ್ಕೊಂಡು ಹೋಗೋದಿಲ್ಲ. ಒಂದು ಬೆಳೆ ಬೆಳೆದ ಮೇಲೆ ಅದಕ್ಕೊಂದು ಗ್ಯಾಪ್ ಕೊಡ್ಬೇಕು ಮನುಷ್ಯ. ಆ ಗ್ಯಾಪ್ ಅಲ್ಲಿ ಏನ್ ಮಾಡ್ಬೇಕು, ಗ್ರೀನ್ ಮ್ಯಾನ್ಯೂರ್ ಕ್ರಾಪ್ ಹಾಕ್ಬಿಡ್ಬೇಕು ಹೋದ್ರು ಹೋಗ್ಲಿ ಅಂತ. ಆಮೇಲೆ ಅದನ್ನ ತಿರುಗಿ ನೀವು ಮಲ್ಚ್ ಮಾಡಿದಾಗ ಭೂಮಿ ಫರ್ಟಿಲಿಟಿ ಬರುತ್ತೆ. ಅದೇ ನೀವು ಒಂದು ರಾಸಾಯನಿಕ ಗೊಬ್ಬರ ಹಾಕಿ ನ್ಯಾಚುರಲ್ ಪ್ರಾಸೆಸ್ ನಲ್ಲಿ ಹೋದಾಗ ಏನಾಗೋಗುತ್ತೆ, ನಮ್ಮ ಒಂದು ಆತರ ಅವಸರಕ್ಕೆ ನಾವು ನಮ್ಮ ಭೂಮಿ ತಾಯಿನ ನಾವು ಹಾಳು ಮಾಡ್ಕೊಂಡ್ ಬಂದ್ಬಿಡ್ತೀವಿ. ಸೊ ನಾವು ನಮ್ಮ ಎಚ್ಚರಿಕೆನ ವಹಿಸ್ಕೊಂಡ್ಬಿಟ್ಟು ಆಯ್ತು ಒಂದು ಕ್ರಾಪ್ ಇಲ್ಲಿ ಮುಗಿತಾ ಇದೆ ಅಂದ ತಕ್ಷಣನೇ ನೀವೇನ್ ಮಾಡ್ಬೇಕು, ಭೂಮಿ ಮೇಲೆ ಅದೇ ತ್ಯಾವ ಇರುತ್ತೆ, ಬೇರೆ ಏನಾದ್ರೂ ಹಾಕಿದ್ರೆ ಅದನ್ನ ಹಂಗೆ ಕೈಯಲ್ಲಿ ಕಿತ್ಕೊಂಡ್ಬಿಟ್ಟು ಆ ತ್ಯಾವದ ಮೇಲೆನೆ ನೀವು ಗ್ರೀನ್ ಮ್ಯಾನ್ಯೂರ್ ಹರ್ಚ್ಬಿಡಿ, ಅದ್ರ ಮೇಲೆ ಚೆನ್ನಾಗಿ ಬರುತ್ತೆ ಅದು. ಆಮೇಲೆ ಅದನ್ನ ಮಲ್ಚ್ ಮಾಡ್ಬಿಡ್ರಿ. ಈಗ ಇಲ್ಲಿ ಇದೆಯಲ್ಲ ಅಪ್ಪಾಜಿ, ಇದು ಕೂಡ ನಮ್ಗೆ ಗೊಬ್ಬರ ಆಗುತ್ತೆ ಅಪ್ಪಾಜಿ. ಇದು ಇದ್ ನೋಡಿ, ಇದನ್ನು ಹಂಗೆ ತೆಗೆದು ನಾವು ಹಿಂಗ್ ಕಿತ್ತು ಇದನ್ನು ಅಷ್ಟೇ ತಲೆ ಕೆಳಗಡೆಯಾಗಿ ಮಾಡಿ ಗಿಡದ ಬುಡಕ್ಕೆ ಹಾಕಿ ಇದನ್ನ ಅಮುಕ್ಬಿಟ್ರೆ ಇದು ಗೊಬ್ಬರನೇ ನಿಮ್ಗೆ. ಏನ್ ಗೊತ್ತಾ, ಪ್ರಾಕ್ಟಿಕಲ್ ಆಗಿ ಎಲ್ಲಿ ಪ್ರಾಬ್ಲಮ್ ಆಗಿರೋದೇ ಹೈಯರ್ ಲೆವೆಲ್ ಆಪ್ಷನ್ಸ್. ಯಾರು ಇದನ್ನ ಹೇಳ್ಕೊಡಕ್ ಬರ್ತಾರೋ, ಕೈ ಕೆಸರಾದ್ರೆ ಬಾಯಿ ಮೊಸರು. ಫಸ್ಟ್ ಅವ್ರ ಕೈ ಕೆಸರು ಮಾಡ್ಕೊ ಅವ್ರಿಗೆ ಗೊತ್ತಿಲ್ಲ, ಇನ್ ತೋರ್ಸಿದ್ರೆ ತಾನೇ ಜನಕ್ಕೆ ಗೊತ್ತಾಗೋದು. ಕೂತ್ಕೊಂಡು ಎಲ್ಲ ಡಿಕ್ಟೇಷನ್ ಹೇಳೋರು ಎಲ್ಲಾರು ಮಾಸ್ಟರ್ ಆಗೋಗ್ಬಿಟ್ರೆ ಸ್ಟೂಡೆಂಟ್ಸ್ ಯಾರು? ಸರಿ, ಮಾಸ್ಟರ್ ಸ್ಟೂಡೆಂಟ್ಸ್ ಪ್ರಾಕ್ಟಿಕಲ್ ನಾಲೆಡ್ಜ್ ಯಾವ್ದು ತಲೆಯಲ್ಲಿ ಇರ್ಬೇಕಲ್ಲ ಅವೆಲ್ಲ. ಈ ಕಳೆನೂ ಕ್ಲೀನ್ ಆಗುತ್ತೆ, ಅಲ್ಲಿ ಗೊಬ್ಬರನೂ ಆಗ್ಬಿಡುತ್ತೆ ಅದು ಅಷ್ಟೇ ತಾನೆ. ಇದನ್ನೇ ಇದೇ ತರ ಕಡ್ಡಿನಲ್ಲಿ ಸಾಯಿಲ್ ಲೂಸ್ ಮಾಡ್ಬಿಡೋದು. ಈ ಗೋಡೆಲ್ಲ ಇದೆಯಲ್ಲ ಹಿಂಗೆ ಲೂಸ್ ಮಾಡಿ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ತಗೊಂಡು ವಾಪಸ್ ಅದನ್ನೇ ತೆಗೆದು ಇದ್ರ ಮೇಲೆ ಹಾಕ್ಬಿಡೋದು. ಹಂಗೆ ಮಾಡ್ಕೊಂಡೋದ್ರೆ ಇದು ಕ್ಲೀನ್ ಆಗುತ್ತೆ, ಅದು ಇಂಪ್ರೂವ್ ಆಗೋಗುತ್ತೆ ಅಷ್ಟೇ. Few easy tips of doing natural compost, natural mulching. ಅದು ಇದು ಇನ್ನೊಂದು ಏನಿದೆ ಗೊತ್ತಾ, ಇದರಲ್ಲಿ ಒಂದು ವಿಷಯ ತಿಳ್ಕೊಳ್ಳಿ. ಈಗ ಮರ ಟು ಮರ ಇದಾಗೋಯ್ತು ಅಂತ ನಮ್ಗೆ ಅನ್ಕೊಳ್ಳಿ ನೀವು. ಈಗ ಇಲ್ಲಿಂದ ದೂರ ಹೋಗ್ಬಾರ್ದು, ಇದನ್ನ ಒಂದು ಲೆವೆಲ್ ನೋಡ್ಕೊಂಡ್ಬಿಟ್ಟು ಒಂದು ರೌಂಡ್ ಶೇಪ್ ಕಟ್ ಮಾಡ್ಬೇಕು ಅಷ್ಟೇ. ಇದ್ರಲ್ಲಿ ಎಷ್ಟು ಕಾಯಿ ಬರುತ್ತೆ ಅಷ್ಟೇ ಬರ್ಲಿ ಸಾಕು, ಅಷ್ಟೇ ತಾನೆ. We are not going to lose anything. ಈಗ ಇದು ಕೂಡ ಅಷ್ಟೇನೆ, ಅವು ತಂದಿದ್ದ ಚಿಕ್ಕದ ಮರ ಇತ್ತಿದ್ದು, ಎತ್ತರಕ್ಕೆ ಬಂತು. ಇದನ್ನು ನಾವೇನ್ ಮಾಡ್ಬೋದು ಮನ್ಸು ಮಾಡಿದೆ ಅಂದ್ರೆ, ಒಂದು ಅಲ್ಲೊಂದು ಒಂದೂವರೆ ಅಡಿ ಕೆಳಗಡೆ ಕಟ್ ಮಾಡ್ಬಿಟ್ಟು ಮೇಲೆ ಟಾಪ್ ಪ್ರೂನಿಂಗ್ ಮಾಡ್ಬೇಕು. ಇಲ್ಲೇ ಆ ಕಟ್ಟಿಂಗ್ಸ್ ಹಿಂಗ್ ಕೊಟ್ಕೊಂಡು ಹೋಗ್ತಾ ಇರೋದೇನೆ. ಇಲ್ಲಿದೆ ಇದು. ಎಕ್ಸಸ್ ಇದಾಗಿ ಗ್ರೋತ್ ಆಗಿ ಎಲ್ಲಿ ಕಾಣಿಸ್ತದೋ ನಮ್ಗೆ ಅಲ್ಲಿ ಹಂಗೆ ಹೊಡ್ಕೊಂಡ್ಬಿಟ್ರೆ ಸಾಕು ನಾವು.
ಆಯ್ತಾ? ಈ ಟಾಪ್ ಲೆವೆಲ್ ಅಲ್ಲಿ ತುಂಬಾ ಎತ್ತರಕ್ಕೆ ಹೋಗಿದೆ ನೋಡಿ. ಇದನ್ನ ನೋಡ್ಕೊಂಡ್ಬಿಟ್ಟು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ನಾವು ಕಟ್ ಡೌನ್ ಮಾಡ್ಬಿಡ್ಬೇಕು ಅದನ್ನ. ಈಗ ಇಲ್ಲಿಂದ ಒಂದು ಗೆಲ್ಲು ಹೋಗಿದೆ, ಅದು ಸ್ಟ್ರೈಟ್ ಹೋಗಿದೆ, ಅದು ನಮ್ಗೆ ಹೈಟ್ ಬೇಡ ಅಂದಾಗ ಇಲ್ಲೇ ಕಟ್ಟಿಂಗ್ ಕೊಟ್ಬಿಡ್ಬೇಕು ನಾವು ಅಷ್ಟೇ, ಕ್ಲೋಸ್. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ಬಾರ್ಕ್ ಇರುತ್ತೆ, ಇದು ಚಿಗುರೋ ಜಾಗ, ಇದು ಈ ಪಾಯಿಂಟ್ ಚಿಗುರೋ ಜಾಗ. ಇಲ್ಲಿ ನಾವೇನ್ ಮಾಡ್ಬೇಕು, ಕ್ರಾಸ್ ಕಟ್ ಮಾಡ್ಬೇಕಷ್ಟೇ, ಕ್ಲೋಸ್. ಇದೇನಾಗುತ್ತೆ, ಇಷ್ಟೊಳಗಡೆ ನಿಮ್ಗಿರತ್ತೆ ಗಿಡ, ಕ್ಲೋಸ್. ಇಲ್ಲೇ ಬುಷಿಯಾಗಿ ಇಲ್ಲೇ ಕಾಯಿ ಬಿಡತ್ತೆ ನಿಮ್ಗೆ. ಇದರಲ್ಲೇನು ಒಂದು 5 kg ಹೋಗ್ಬೋದು ನಮ್ಗೆ, ಅಥವಾ 3 kg 2 kg ಹೋಗ್ಬೋದು. ಇದು ಈ ಶೇಪಿಗೆ ಬಂದು ತರ್ಸಿ ನಿಲ್ಸ್ಬೇಕು ಗಿಡನ, ಪ್ರೂನ್ ಮಾಡಿ. ಈಗ ಸಮ್ಮಿಶ್ರ ಬೆಳೆ ಮಾಡುವಾಗ, ನಾವು ಮಿಶ್ರ ಬೆಳೆ ಮಾಡುವಾಗ ನೀವು ಈ ಥರನೇ ಆ ಸ್ಪೇಸಿಂಗ್ ಇಟ್ಕೊಬೇಕು. ಅದು ಇಟ್ಕೊಂಡ್ರೆ ನಿಮ್ಗೆ ಕರೆಕ್ಟ್ ಆಗಿರ್ತದೆ. ನೋಡ್ರಿ, ಇಲ್ಲಿ ಏನಾಗಿದೆ, ನೇರಳೆ ಗಿಡ ಇಲ್ಲಿ ಹೊಡಿತಾ ಇದೆ ಇದಕ್ಕೆ, ಕರೆಕ್ಟಾ? ನೇರಳೆ ಗಿಡ ಇಲ್ಲಿ ಕ್ಲಾಶ್ ಆಗ್ತಾ ಇದೆ. ಇದಕ್ಕೇನಾಗಿದೆ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ ನೋಡಿ ಡೀಟೇಲ್ ಇದೆ. ಇದ್ದ ನೀವು ಮೈನ್ಯೂಟ್ ಆಗಿ ತಿಳ್ಕೊಬೇಕಾಗಿದ್ದ ವಿಷಯ. ಇದಕ್ಕೆ ಬೇಜಾರಾಗಿ ಅದು ಆ ಸೈಡ್ ಆ ಡೈರೆಕ್ಷನ್ ಹೋಗ್ತಾ ಇದೆ, ಕರೆಕ್ಟಾ? So what should we do, what is the best that we can do? ಗರ್ಗ ಸತ್ತಂಬರಲ್ಲಿ ಈಗ ಇದು ತುದಿನಲ್ಲಿ ಸುಳಿನಲ್ಲಿ ತೊಂದರೆ ಕೊಟ್ಬಿಟ್ಟಿದೆ ಅದಕ್ಕೆ. Get up from here.
ಮಚ್ಚಲ್ ಕಡಿಬಾರ್ದು, ಡ್ಯಾಮೇಜ್ ಆಗ್ಬಿಡುತ್ತೆ. ಸರಿನಾ ಅಪ್ಪಾಜಿ? ಈ ಗ್ಯಾಪ್ಸ್ ನಾವು ಕೊಟ್ಬಿಟ್ಟು ಅವಕ್ಕೆ ವ್ಯವಸ್ಥೆ ಮಾಡಬೇಕು. ತೋಟ ನೋಡಿದ್ದೀರಾ, ನಮ್ಗಾದಷ್ಟು ನಾವು ಮಾಡಿದೀವಿ. ಇದು ಬಂಡೆಗಾಡು. ಇದು ನನ್ನ ತಾಯಿಯವರು ಈ ವಿಶ್ವಾಮಿತ್ರನ ಸೃಷ್ಟಿ ತರ ನನ್ನ ತಾಯಿಯವ್ರದ್ದು. ಎಲ್ಲಿ ಏನ್ ಬರಲ್ವೋ ಅಲ್ಲಿ ಏನಾದ್ರೂ ಒಂದು ಮಾಡ್ಬೇಕು. ಅದು ಬೇವಿನ ಮರ ಅಂತಂತ ಹೇಳಿದ್ರೆ ಈ ಅಪ್ಪಂದು ಇಷ್ಟೇ ಬೇವಿನ ಮರ ಸೃಷ್ಟಿ ಮಾಡ್ತೀರಾ ಅಯ್ಯಪ್ಪ, ಸಣ್ಣ ಬೇವಿನ ಮರ ಅದ್ಯಾಕೆ ಇರಬಾರ್ದು ಅಂತಂತ ಹೇಳ್ಬಿಟ್ಟು. ಹಾಗೆ ನನ್ನ ತಾಯಿಯವ್ರದ್ದೊಂದು ಹಠ, ಇಂಥ ಜಾಗದಲ್ಲಿ ಯಾಕೆ ಬೆಳಿಬಾರ್ದು ಅಂತ. ಸೊ ಹಾಗಾಗಿ ಅವ್ರು ಮಾಡಿರೋ ಕೆಲಸದಲ್ಲಿ ನನಗೆ ನೆಮ್ಮದಿ, ತೃಪ್ತಿ, ಸಂತೋಷ ಕೊಟ್ಟಿದೆ. ಯಾಕಂದ್ರೆ ಮಾಡಿಸಿ ನನ್ಗೆ ಈ ಭೂಮಿ ಮೇಲೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಭೂಮಿ ತಾಯಿ ಭಾರಿ ಶ್ರೇಷ್ಠ, ಮಣ್ಣು ಶ್ರೇಷ್ಠ. ನಾನೇನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ರೈತರಿಗೆ ಅಂದ್ರೆ, ನಮ್ಮನ್ನೆಲ್ಲ ನೀನು ಈ ಮಣ್ಣಿನಿಂದಲೇ ಸೃಷ್ಟಿ ಮಾಡಿದೆ, ನಾವೆಲ್ಲ ನಿನ್ನ ಬಂಧುಗಳು, ನೀನೇ ನೀನೇ ಎಲ್ರಿಗೂ ವಿಧಾತ. ನಮ್ಮ ಭೂಮಿ, ನಮ್ಮ ಆಕಾಶ. ಇಲ್ಲಿ ಮಳೆ ಹೊಯ್ಬೇಡ ಅಂತ ಹೇಳ್ಬಿಟ್ಟು ಯಾವ ಪ್ರಧಾನ ಮಂತ್ರಿನೂ ಹೇಳಕ್ಕಾಗಲ್ಲ, ಮುಖ್ಯಮಂತ್ರಿನೂ ಹೇಳಕ್ಕಾಗಲ್ಲ. ಹೊಯ್ಯುವಾಗ ಹೊಯ್ದೇ ಹೋಯ್ತದೆ. ನಾವ್ ಯಾಕೆ ಈ ಕಡೆ ಆ ಕಡೆ ನೋಡ್ಬೇಕು? ಅದನ್ನು ಇದನ್ನು ನೋಡ್ಕೊಂಡು ಬೆನ್ ಬಗ್ಸಿ ಕೆಲಸ ಮಾಡೋಣ, ಮಣ್ಣನ್ನ ಉಳಿಸ್ಕೊಳ್ಳೋಣ, ಮಣ್ಣಿನ ಫಲವತ್ತತೆ ಬಿಟ್ಕೊಡ್ಬಾರ್ದು. ಬದುಗಳು ಎಲ್ಲಾನು ಹಾಕಿ ನಮ್ ಗೆಳೆಯರು ಏನು ಹೊಸ ಹೊಸದಾಗಿ ಬಂದಿರುವಂತ ಇದೇನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅವು ಇವು ಸಾಯಿಲ್ ರೀಜನರೇಷನ್ ಲಿಕ್ವಿಡ್ ಏನೇನು ಇಟ್ಟಿದಾರೋ ಅದಷ್ಟು ಕೂಡ ನಮ್ಮ ಭೂಮಿ ಒಳಗಡೆ ಉಳ್ಕೊಳ್ಳುವಂತ ಕೆಲಸ ನಾವು ಮಾಡ್ಬೇಕು. ಮಳೆ ಬಂದಾಗ ಕೊಚ್ಕೊಂಡು ಹೋಗೋ ತರ ಆಗ್ಬಾರ್ದು. ಹಳೆ ಕಾಲ ತರ ಬದುಗಳೆಲ್ಲ ಗಟ್ಟಿ ಮಾಡ್ಕೊಂಡು ತುಂಬಿಟ್ಟು ನೀರು ಈಚೆ ಕಡೆ ಹರಿಯೋ ತರ ಒಂದು ತೂಬುಂದ ಒಂದು ಪೈಪಿನ ಪೀಸ್ಗಳಾದ್ರೂ ಹಾಕೊಂಡು ಮನ, ಮಣ್ಣು, ಮನೆ ಇವೆಲ್ಲಾನು ನಾವು ಸರಿ ಮಾಡಿ ಇಟ್ಕೊಳ್ಳೇಬೇಕಾಗತ್ತೆ. ಸಾಯಿಲ್ ರೀಜನರೇಷನ್ ಮಾಡೋದು, ಮಣ್ಣನ್ನ ಪುನಶ್ಚೇತನಗೊಳಿಸುವಂಥದ್ದು ಭಾರಿ ದೊಡ್ಡ ವಿಷಯ ಇದು. ಈ ಮಣ್ಣನ್ನ ಉಳಿಸಕ್ಕೆ ಪ್ರಯತ್ನ ಪಡಿದ್ರೆ ಹೆಸರೇ ಮೈಕ್ರೋಬಿ ಅಂತಂತ ಹಾಕಿದ್ದಾರೆ ಅವರು. ಅದು ಭಾರಿ ದೊಡ್ಡದು. ಮೈಕ್ರೋಬ್ಸ್ ಆಮೇಲೆ ಅರ್ತ್ ವರ್ಮ್ಸ್, ಇವೆಲ್ಲ ಸಾಯಿಲ್ ಬೇಕಾಗಿರುವಂತವೆ. ಅವು ಮೈಕ್ರೋಬ್ಸ್ ಬಂದು ಕಣ್ಣಿಗೆ ಕಾಣಲ್ಲ. ಭೂಮಿ ತಾಯಿನ ಮರಿಬೇಡಿ, ಮಣ್ಣನ್ನು ಎಂದಿಗೂ ಮರಿಬೇಡಿ. ನಮಸ್ಕಾರ.